ಸಾಕಷ್ಟು ಪೂಜೆಗಳು, ಹೋಮ ಹವನ ಎಲ್ಲ ನಡೀತಾ ಇದೆ ಸರ್ ಅಭಿಮಾನಿಗಳಿಂದ.
ಎಸ್ಪೆಷಲಿ ಕುಣಿಗಲ್ಲಲ್ಲಿ ಜಾಸ್ತಿ ನಡೀತಾ ಇದೆ ಸರ್.
ಎಲ್ಲರೂ ಅವರವ್ರ ಅಭಿಮಾನಿಗಳು ಬೇಕಾದಂಗೆ ಮಾಡ್ತಾ ಇರ್ತಾರೆ, ಒತ್ತಾಯ ಮಾಡ್ತಾ ಇರ್ತಾರೆ. ಅವ್ರ ಅನಿಸಿಕೆಗಳಿಗೆ ನಾವು ಏನೋ ಹೇಳಲಿಕ್ಕೆ ಆಗೋದಿಲ್ಲ. ಏನೇ ಇದ್ರೂ ಕೂಡ ಅದು ಪಕ್ಷ ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಅಲ್ಲ, ಸಿಎಂಗೆ ಸಾಕಷ್ಟು ಜನ ಸಿಎಂ ಆಗಬೇಕು ಡಿ ಕೆ ಶಿವಕುಮಾರ್ ಅಂತ ಕೇಳ್ತಿದ್ದಾರೆ.
ಡಿ ಕೆ she ಅವ್ರಿಗೆ
ಏ ಅದು ಪಕ್ಷ ತೀರ್ಮಾನ ಮಾಡೋದು. ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ,
ಅಲ್ಲ, ಅವ್ರಿಗೆ ಆ ಯೋಗ ಮತ್ತೆ ಅದೃಷ್ಟ ಎಲ್ಲ ಇದೆ ಅಂತ.
ಅದು ಗೊತ್ತಿಲ್ಲ. ಆ ಭಗವಂತನ ಏನ್ ತೀರ್ಮಾನ ಇದೆಯೋ ಕಾತ್ ನೋಡೋಣ.
ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಸರ್ ಯಾವಾಗಿಂದ ಪ್ರಾರಂಭ?
ಲಿಂಕ್ ಲಿಂಕ್ ಕೆನಾಲು ಕಾಮಗಾರಿ ಮಾಡಬೇಕು. ಈಗ ಲ್ಯಾಂಡ್ ಅಕ್ವಿಷನ್ ಪ್ರಾರಂಭ ಆಗಿದೆ. ಇನ್ನೊಂದು ಎರಡು ತಿಂಗಳೊಳಗೆ ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಅದಾದ ತಕ್ಷಣ ಮತ್ತೆ ಕಾಮಗಾರಿಗೆ ಚಾಲನೆ ಕೊಡ್ತೀವಿ.
ರೈತರು ವಿರೋಧ ಇದೆ ಸರ್ ಆ ಭಾಗದಲ್ಲಿ.
ಕುಣಿಗಲ್ ತಾಲೂಕಿನವರೆಲ್ಲರೂ ಕೂಡ ಅದಕ್ಕೆ ಹೋರಾಟಕ್ಕೆ ಸಜ್ಜಾಗ್ಬೇಕು, ಪಕ್ಷಾತೀತವಾಗಿ.
ಸಂಪುಟ ಪುನರ್ರಚನೆ ಆಗುತ್ತೆ ಅಲ್ಲ, ಎರಡೂವರೆ ವರ್ಷ ಆದ್ಮೇಲೆ ಸಹಜವಾಗಿ ಮಾಡ್ಬೇಕು.
ಅದು ಗೊತ್ತಿಲ್ಲ, ಅದು ಅದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥ ವಿಚಾರಗಳೆಲ್ಲ.